ಧೂಳ ತಿನ್ನೋದ್ರಿ ನಾವು ಮನಿ ಒಳಗ ಧೂಳ ಎಲ್ಲ ಇದು ಖಾಲಿವೆಲ್ಲ.
ಈಗ ಬಂದಿರ್ತೈತಿ ಮಾಡ್ಬೇಕನ್ನೋದ, ಅದು ಮಾಡ್ಬೇಕನ್ನೋ ನಿಂತ್ಕೊಂಡ್ ಮಾಡಂತ ಯಾವನಿಲ್ಲ.
ಐತ್ರಿ ಪಂಚಾಯತಿ ಬೇಕಲ್ರಿ, ಒಂದು ಪಂಚಾಯತಿ ಅವ್ರಿಗೆ ಕಣ್ಣು ನೋಡಾಕ.
ಸಾಯಂಕಾಲ ಹೊತ್ತು ಹೆಣ್ಮಕ್ಳು ಹತ್ತಿಸ್ಕೊಂಡು ಹೋಗಕ್ಕಾಗಂಗಿಲ್ಲ.
ಪ್ರಿಯ ವೀಕ್ಷಕರ ನಮಸ್ಕಾರ. haveriಯಿಂದ ಕೇವಲ ಹತ್ತೇ ಹತ್ತು ಕಿಲೋಮೀಟರ್ ದೂರದಲ್ಲಿದೆ Karjagi. ಇಲ್ಲಿ ಎಲ್ಲವೂ ಚಂದವೋ ಚಂದ. ಆದರೆ ರಸ್ತೆ ವಿಚಾರಕ್ಕೆ ಬಂದರೆ ಜನ ರೊಚ್ಚಿಗೇಳ್ತಾರೆ, ಸಿಟ್ಟಿಗೇಳ್ತಾರೆ, ಚೀತು ಅಂತ ಉಗೀತಾರೆ. ಅದಕ್ಕೆ ಕಾರಣ ಅಷ್ಟೊಂದು ಹದಗೆಟ್ಟಿರೋ ರಸ್ತೆಗಳು. ಈ ಸುಂದರ ದೃಶ್ಯಗಳನ್ನು ಒಮ್ಮೆ ನಿಮ್ಮ ಕಣ್ಣಾರೆ ನೋಡಿಬಿಡಿ. ನೀವು ಈ ರಸ್ತೆಯನ್ನು ಹೇಗೆ ನೋಡಿದ್ರೋ ಅದೇ ರೀತಿ ನಾಲ್ಕು ಐದು ವರ್ಷದಿಂದ ಈ ಊರಿನ ಜನರು ಕೂಡ ನೋಡ್ತಿದ್ದಾರೆ, ಇದೇ ರಸ್ತೆಯಲ್ಲಿ ಓಡಾಡ್ತಿದ್ದಾರೆ. ಸಮಯ ಸಿಕ್ಕಾಗಲೆಲ್ಲ ಅಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ.
ರೋಡ್ ಹೆಚ್ಚು ಕಮ್ಮಿ ಒಂದು ಎಂಟು ವರ್ಷ ಆಯ್ತು ನಾವು ಅಡ್ಡಾಡಕತ್ತಿ. ಇಲ್ಲಿ Karjagi ಯಿಂದ ಸುಮಾರು ಡೊಂಬೂರು ಮತ್ತೂರು, ಹಿರೇಮಳ್ಳಿ, ಚಿಕ್ಕಮಳ್ಳಿ ಮಟನು ಯಾವ ರೋಡು ಸರಿ ಇಲ್ಲ. ಇದು ಒಂದೇ ಅಂತ ಹೇಳತ್ತಲ್ಲ, ಸ್ಪೆಸಿಫಿಕ್ ಆಗಿ ಈ haveriಯಿಂದ ಸಿಕ್ಕಾಪಟ್ಟೆ ಅಧಿಕಾರಿಗಳು ಮತ್ತು ಎಮ್ ಎಲ್ ಎ ಎಂ ಪಿಗಳು ಎಲ್ಲರೂ ಅಡ್ಡಾಡ್ತಾರೆ. ಯಾರಿಗೂ ಗೊತ್ತಿಲ್ಲ ಈ ರೋಡ್ ಹಿಂಗೈತೆ ಅನ್ನೋದು. ಆನಂತರ ಹಿರೇಮುಗುದಿರಿಂದ ನೀವು ಡೊಂಬೂರು ಮತ್ತೂರು ಹೋಗುವಾಗ ಎಮ್ ಎಲ್ ಎ ಎಂ ಪಿಗಳು ಸಿಕ್ಕಾಪಟ್ಟೆ ಅಡ್ಡಾಡಿದಾರೆ. ಅವ್ರ ಕಾರ್ಗಳು ಬಂದದವು ಇಲ್ಲ ಅನ್ನೋದು ಗೊತ್ತಿಲ್ಲ. ಆ ಸೈಡ್ ಈ ಸೈಡ್ ಇದು ಏನಂದ್ರೆ ಜಾಲಿ ಅವೆಲ್ಲ ನಮ್ಗೆ ಹೋಗಾಕ ಇದಕ್ಕೆ ಬರ್ತೈತಿ. ಸಾಯಂಕಾಲ ಹೊತ್ತು ಹೆಣ್ಮಕ್ಳು ಹತ್ತಿಸ್ಕೊಂಡು ಹೋಗಕ್ಕಾಗಂಗಿಲ್ಲ. ಇಲ್ಲ ಈ ಸೈಡ್ ಅಂತೂ ಬಿಡ್ರಿ, ಇದು ಹೊಳಿ ಹೋಗ್ತೈತಿ ಅಂತಂದು ಹೇಳ್ತಾರ. ಹೊಳಿ ಹೋಗೋದು ಅಷ್ಟೇ ಗೊತ್ತವ್ರಿಗೆ, ಮುಂದ್ಗಡೆ ಏನಾಗೈತಿ ಏನಂತಂದು ಯಾವುದೇ ಸ್ಪೆಸಿಫಿಕ್ ಆಗಿ ರೋಡ್ ಕರೆಕ್ಟಾಗೇನೇ ಇಲ್ಲ ಇಲ್ಲಿ. ಈ ಸೈಡ್ ರೋಡ್, ಈ ಭಾಗದಾಗ ರೋಡ್ಗಳು ಯಾವುದೂ ಸರಿ ಇಲ್ಲ.
ರೋಡ್ ಹಿಂಗಾಗಿರೋದು ಹಾಂ, ಇದರಿಂದ ಓಟ್ ಮನಿ ಒಳಗೆ ಧೂಳ,
ಧೂಳ ತಿನ್ನೋದ್ರಿ ನಾವು. ಮನಿ ಒಳಗ ಧೂಳ ಎಲ್ಲ, ಇದು ಖಾಲಿವೆಲ್ಲ ಟಾಯ್ಲೆಟಿಂದ ಎಲ್ಲ
ಹಾಂ, ಟಾಯ್ಲೆಟಿಂದ ಓಟ್ ಹಂಗೆ ಡೈರೆಕ್ಟ್ ಇದೆ.
ಡೈರೆಕ್ಟ್.
ಹಾಂ, ಇಲ್ಲೇ ಪಂಚಾಯತಿ ಅಧಿಕಾರಿಗಳು ಯಾರು ಬರೋದಿಲ್ಲನ್ರಿ ತಗ?
ಯಾರು ಬಂದ್ರು ದಾನ್ ಮಾಡಲ್ರಿ.
ಹಾಂ ಹಾಂ, ಶಾಸಕರು ಬಂದ್ರ ಬಂದಾರ್ರಿ ತಗ?
ಹಿಂಗ ಬಂದೇ ಹಿಂಗಿಲ್ಲ, ಅವ್ರು ಬರ್ತಾರ, ಅವ್ರ ವೈಯಕ್ತಿಕ ಹೊಲ ಮನಿಗೆ ಅಡ್ಡಾಡ್ತಾರ, ಹೋಗ್ತಾರ. ಇದನ್ನ ಬಿಟ್ರೆ ಏನು ಮಾಡಕ್ ಆಗೋಲ್ದು ಅವ್ರ ಕಡೆಯಿಂದ.
ಚುನಾವಣೆ ಸಂದರ್ಭದಾಗ ಬಂದಿದ್ದಷ್ಟೇ.
ಚುನಾವಣೆಯಾಗ ಬರ್ತಾರ, ಅವ್ರವ್ರು ಎಲ್ಲೆಲ್ಲಿ ಬೇಕು, ಯಾರ್ಯಾರ ಮನಿಗೆ ಬೇಕು ಅವ್ರ ಮನಿಗೆ ಅಡ್ಡಾಡ್ತಾರ, ಅವ್ರು ಸೆಟ್ಲ್ಮೆಂಟ್ ಮಾಡ್ಕೊಂಡ್ ಹೋಗಿರ್ತಾರ. ಹೊಳ್ಳಿ ಅಂತೂ ಯಾರು ಬರೋದಿಲ್ಲ ಈ ಕಡೆ.
ಇಲ್ಲಿ ಇಲ್ಲಿ ಅಧಿಕಾರಿಗಳು ಏನ್ ಹೇಳ್ತಾರೆ ಸರ್? ಪಂಚಾಯತಿ ಅವರು ಏನ್ ಹೇಳ್ತಾರ?
ಇಲ್ಲೇ ದುಡ್ಡು ಬರ್ತೈತೆ ಬಿಡ್ತೈತೆ, ಸಾರ್ವಜನಿಕರಿಗೆ ಏನು ತಿಳ್ಸಂಗಿಲ್ರಿ. ಸಾರ್ವಜನಿಕ ಸಭೆ ಅಂತೂ ಏನು ನಡೆದಿಲ್ಲ.
ಆಮೇಲೆ ಈ ಪರ್ಟಿಕ್ಯುಲರ್ ಆಗಿ ಇವ ವಿಷಯ ಅಂತಂದು ಏನು ನಮಗೆ ತಿಳಿದಿಲ್ಲ.
ನೋಡಿ ಸ್ವಾಮಿ, ನಮ್ಮೂರಿನ ಮಧ್ಯದಲ್ಲಿರೋ ರೋಡ್ ಹೀಗಾಗಿದೆ, ಇದನ್ನು ಸರಿಪಡಿಸಿ. ದಿನನಿತ್ಯ ಇಲ್ಲಿ ಓಡಾಡುವಾಗ ವಾಹನದ ಮೇಲಿಂದ ಬೀಳ್ತಿದ್ದಾರೆ. ಈ ತಗ್ಗು ಗುಂಡಿಗಳನ್ನು ನೋಡಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಗಾಡಿಯಲ್ಲಿ ಕೂರಿಸ್ಕೊಂಡು ಹೋಗುವಾಗ ಅನಾಹುತಗಳಾದರೆ ಯಾರು ಹೊಣೆ? ದಯಮಾಡಿ ಇದನ್ನು ಸರಿಪಡಿಸ್ಕೊಡಿ. ಈಗ ಬೇಸಿಗೆ ಕಾಲ ಬಂತು, ವಾಹನಗಳ ಓಡಾಟದಿಂದ ಬರುವ ಧೂಳು ಮನೆಯಲ್ಲೆಲ್ಲ ತುಂಬಿಕೊಳ್ತಿದೆ. ಅಷ್ಟೇ ಅಲ್ಲದೆ ಊಟ ಮಾಡುವಾಗ ಊಟದಲ್ಲೂ ಇದೇ ಧೂಳು, ಅದನ್ನು ತಿಂದು ಬರೀ ಆಸ್ಪತ್ರೆಗೆ ಓಡಾಡುವಂಥ ಸಮಸ್ಯೆಗಳು ಶುರುವಾಗಿದೆ. ಈಗಲೇ ಹೀಗೆ, ಇನ್ನು ಮಳೆಗಾಲದಲ್ಲಂತೂ ರಸ್ತೆಯಲ್ಲಿನ ಕೆಸರು ಅಕ್ಕಪಕ್ಕದ ಮನೆಗಳಿಗೆ ಚಿಮ್ಮುತ್ತೆ. ಎಷ್ಟೆಲ್ಲ ಹೇಳಿ ದೂರುಗಳನ್ನು ನೀಡಿದ್ರು ಯಾವ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಇತ್ತ ಕಡೆ ತಲೆಯನ್ನೂ ಹಾಕಿಲ್ಲ. ಬಸವರಾಜ ಬೊಮ್ಮಾಯಿ ಸಿ ಎಂ ಇದ್ದಾಗಲೂ ಸರಿಯಾಗಿಲ್ಲ, ಈಗಿನ ಶಾಸಕರು ಬಂದ್ರೂ ಸರಿಯಾಗಿಲ್ಲ ಅಂತ ತಮ್ಮ ನೋವನ್ನು ಹೊರಹಾಕ್ತಿರೋ ಗ್ರಾಮಸ್ಥರು ಈ ರೀತಿ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ.
ಅಲ್ಲೇ ಕಟ್ಟಾಗೈತ್ರಿ ನೀರು.
ನಮ್ಮ ಪಂ ಹ್ಞೂ ಪಂಚಾಯತಿಯವರು
ಹಾಂ
ಅಲ್ಲೇ ಕಟ್ಟಾಗಿ ಕೊಡ್ತೀವಿ ರೋಡ್ ಬರ್ಲಿಲ್ಲ ಬಂದು ಹಿಂಗೆ ಹಾಕೊಂಡು
ಪಂಚಾಯತಿಯವರು ಅಧಿಕಾರಿಗಳು ಚಲೋ ಇಲ್ಲ.
ಹಾಂ ಹಾಂ
ಹ್ಞೂ ಉಳ್ಕಿದ್ ಮಾತಾಡೋದಿಲ್ಲ.
ಹಾಂ ಗಟಾರು ಹಂಗೆ, ರೋಡು ಹಿಂಗೆ.
ನೋಡಿ ಬರ್ರಿ, ಗಟ್ರನ್ನು ತೋರಿಸ್ತೇನೆ ಬೇಕಾದ್ರೆ.
ಹಾಂ ಹಾಂ ಓಟ ಕಟ್ಟಾಗೈತೆ.
ಹ್ಞೂ
ಎಷ್ಟು ದಿನ ಆತ್ರಿ ಅದು ಗಟಾರ?
ಹಗರೇ
ಯಾ ಒಂದು ಮೂರ್ನಾಲ್ಕು ವರ್ಷ ಆತ್ ಬಿಡ್ರಿ ಹಿಂಗಾದವು.
ಆ ನೀರು ಹರಿತೈತಿ, ಮುಂದಕ್ಕೆ ನೀರು ಹೋಗೋದಿಲ್ಲ.
ಸುಧಾರಿಸಿಲ್ಲ ಏನು ರೋಡ್ ಇವ
ಹಾಂ ಅದನ್ನ ಹೇಳಿರಿ ನೀವು ಪಂಚಾಯತ್ಗೆ.
ಹಾಂ, ಇವ್ರು ಪಂಚ ಎಷ್ಟು ಸಲ
ರೋಡ್ ಸುಧಾರಿಸಿಲ್ಲ ಇವ.
ಹಾಂ,
ಹೇಳ್ಬೇಕು, ಎಷ್ಟು ಸಲ ಪಂಚಾಯತಿ.
ಯಾ ಪಂಚಾಯತಿ ಹೇಳಿದ್ರೆ
ಆ ಸಮಸ್ಯೆ ಅಂತೂ ಇದಾಗಿಲ್ಲ.
ಹಾಂ,
ತಲೆ ಹಾಕ್ಯನಂಗಲ್ಲ ಅವರು.
ಓಟ್ ಹಾಕ ಮುಂದೆ ಅಂತಾರೆ ನೋಡ, ಏ ಮಾಡ್ತೇವೆ.
ಹಾ
ಹಾಂ, ಅದಲ್ಲ ಎಷ್ಟು ವರ್ಷ ಆಯ್ತಿದು ಹಿಂಗಾಗಿ, ಯಾಕೆಂದು ಮಾಡಿಲ್ಲ?
ಈಗ ಸುಮಾರು ಈಗ ಮೂರ್ನಾಲ್ಕು ವರ್ಷ ಅಂಕ ಆತು ನೋಡ್ರಿ.
ಈ ರಸ್ತೆ ಹಿಂಗೈತಿ.
ಈ ರಸ್ತೆ ಹೆಂಗೆ ಐತಿ, ಸುಧಾರಣೆ ಅಂತೂ ಇಲ್ಲ.
ಹೌದೌದ್ರಿ.
ಹಾಂ
ಹ್ಞೂ ಯಾರು ಬಂದು ನೋಡ್ತಾ ಇಲ್ಲ ಇನ್ನು.
ಹಾಂ, ಯಾರ ಅಧಿಕಾರಿಗಳು ಇವ್ರು ಯಾರು ಬರೋದಿಲ್ಲ ರೀ?
ಅಧಿಕಾರಿಗಳು ಯಾರು ಬಂದಂತೂ ನಾವು ಕಂಡಿಲ್ಲ ರೀ ಸರ್. ಹೆಚ್ಚಾಗಿ ನಾವು ಇರೋದು ಅಡವಿ ಆಗ್ರಿ, ಮಧ್ಯಾಹ್ನ ಅಷ್ಟೇ ನಾವು ಬಂದಿರ್ತೇವೆ.
ಹಾಂ ಹಾಂ, ಈ ಪಂಚಾಯತಿ ಐತಲ್ಲ ನಿಮ್ಮದು, ಪಂಚಾಯತಿಗೆ ಏನು ಸುದ್ದಿ?
ಪಂಚಾಯತಿ ವತಿ ಇದು ಬಂದಿರ್ತದೆ
ಪಂಚಾಯತಿ
ತಡ ತಡ ನೀವು ಮಾತ್ರ ಮುಂದೆ ಹೇಳ್ಬೇಕು.
ಸರ, ಮಾಡಂಗಿಲ್ಲ.
ಪಂಚಾಯತಿ ಐತ್ರಿ, ಪಂಚಾಯತಿ ಬೇಕಲ್ರಿ ಒಂದು ಪಂಚಾಯತಿ ಅವ್ರಿಗೆ ಕಣ್ಣು ನೋಡಾಕ.
ಹಾಂ, ಅಭಿವೃ ಕಣ್ಣು ಇಲ್ಲ.
ಇಲ್ಲ, ಕಣ್ಣು ಇಲ್ಲದಕ್ಕೆ ಈ ಥರ ಐತಿ.
ಹ್ಞೂ
ಇದು ರಸ್ತೆ ಸರಿ ಇಲ್ಲ ಅಂದ್ರೆ ಇವ್ರು ಈಗ ಬಂದಿರ್ತೈತಿ ಮಾಡ್ಬೇಕನ್ನೋದು, ಅದು ಮಾಡ್ಬೇಕನ್ನೋ ನಿಂತ್ಕೊಂಡ್ ಮಾಡಂತ ಯಾವನಿಲ್ಲ.
ಹಾಂ
ಆ ಹಂಗ ಅಧಿಕಾರ ಇದ್ದ ಹಂಗ ತಿಂದ್ಕಂತ ಹೊಂಟ್ ಬಿಡೋದು. ರೋಡ್ ಏನದ ಒಟ್ಟು ಚಂದಾಗಿ ಇದನ್ನ ಮಾಡ್ಕಂದ್ರ ಯಾವ ಧೂಳನು ಬರಲ್ಲ, ಯಾವ್ದು ಇದನ್ನ ಆಗಂಗಿಲ್ಲ.
ಹಾಂ,
ಇವ್ರು ಮಾಡಂಗಿಲ್ಲಲ್ಲ.
ಯಾಕೆ ಗೊತ್ತೇ? ಈ ರಸ್ತೆ ಊರಿನ ಯಾವುದೋ ಒಂದು ಮೂಲೆಯಲ್ಲಿರೋ ರಸ್ತೆ ಅಲ್ಲ, ಇದೇ ಗ್ರಾಮ ಪಂಚಾಯಿತಿ ಮುಂದೆ ಹಾದು ಹೋಗುವ ಮುಖ್ಯ ರಸ್ತೆ. ಈ ರಸ್ತೆ ಮೂಲಕ ಮುಂದೆ ಕಲ್ಕೋಟಿ, ಹಿರೇಮುಗಲೂರು, ಡೊಂಬರಮತ್ತೂರು, ಹತ್ತಿಮತ್ತೂರು, ಹಿರೇಮರಳಿಹಳ್ಳಿ, ಚಿಕ್ಕಮರಳಿಹಳ್ಳಿ ಹೀಗೆ ಹತ್ತಾರು ಹಳ್ಳಿಗಳಿಗೆ ವಾಹನ ಸಂಚಾರಕ್ಕೆ ಇರುವ ಪ್ರಮುಖ ರಸ್ತೆ. ಇಲ್ಲಿ ವಾಹನಗಳ ಮೇಲೆ ಓಡಾಡುವ ಜನರಿಗೆ ಅಪಘಾತ ಆದರೆ ಯಾರು ಹೊಣೆ? ಚುನಾವಣೆ ಸಮಯದಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟು ನಿಮಗೆ ರಸ್ತೆ ಮಾಡಿಸ್ತೀವಿ, ಮನೆ ಕಟ್ಟಿಸ್ಕೊಡ್ತೀವಿ ಅನ್ನೋ ರಾಜಕಾರಣಿಗಳು ಈಗ ಎಲ್ಲಿ ಹೋದ್ರು?
ಜನರಿಗೆ ಸ್ಪಂದಿಸೋ ಅಧಿಕಾರಿಗಳು ಎಲ್ಲಿ ಹೋದ್ರು? ಕಣ್ಣಿಗೆ ಕಂಡರೂ ಕಾಣದಂತೆ ಓಡಾಡೋ ಅಧಿಕಾರಿಗಳ ಮಧ್ಯೆ ಸಾರ್ವಜನಿಕರ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ. ಇನ್ಮೇಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನವನ್ನು ಹರಿಸಿ ಇಂತಹ ರಸ್ತೆಗಳನ್ನು ಸರಿಪಡಿಸೋ ಕಾರ್ಯದಲ್ಲಿ ತೊಡಗ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾಮನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಳ್ಳಾರಿ ಮಠ್, SHREE KARNATAKA, haveri.
ಧೂಳ ತಿನ್ನೋದ್ರಿ ನಾವು. ಮನಿಯೊಳಗ ಧೂಳ ಎಲ್ಲ ಇದು ಖಾಲಿವೆಲ್ಲ.
ಇವ್ರು ಈಗ ಬಂದಿರ್ತೈತಿ ಮಾಡ್ಬೇಕನ್ನೋದು, ಅದು ಮಾಡ್ಬೇಕನ್ನೋ ನಿಂತ್ಕೊಂಡ್ ಮಾಡಂತ ಯಾವನಿಲ್ಲ.
ಐತ್ರಿ ಪಂಚಾಯತಿ ಬೇಕಲ್ರಿ ಅವ್ರ ಪಂಚಾಯತಿ ಅವ್ರಿಗೆ ಕಣ್ಣು ನೋಡಾಕ.
ಸಾಯಂಕಾಲ ಹೊತ್ತು ಹೆಣ್ಮಕ್ಳು ಹತ್ತಿಸ್ಕೊಂಡು ಹೋಗಕ್ಕಾಗಂಗಿಲ್ಲ.